ಬೆಳದಿಂಗಳ ಚಂದಿರನ ನೋಡಿ ಗೆಜ್ಜೆಯ ಸದ್ದು ಮಾಡಿ ಕುಣಿದಾಡಿದ ಗೆಳತಿ, ನೆನಪು ಬಂತೆ ನಾವಿಬ್ಬರು ಭೇಟಿಯಾದ ಪರಿಸ್ಥಿತಿ. ಜಗಳದಲ್ಲಿ ಜೊತೆಯಾದೆವು, ಸ್ನೇಹಿತರ ಸಲಿಗೆಯಲ್ಲಿ ನಾವಿಬ್ಬರು ಕತೆಯಾದೆವು. ಸ್ನೇಹದ ಕಡಲಲ್ಲಿ ಆಟವಾಡಿದ ಜೋಡಿ ನಾವು. ಹಸಿರು ಗಿಡ ನೀನೆಂದುಕೊಂಡಾಗ ಎಲೆಯಾದೆ ನಾನು. ಕನ್ನಡಿ ನೀನಾದರೆ ಅದರ ಮೇಲಿನ ಹೊಳಪು ನಾನು. ಹೂ ನೀನಾದರೆ ನಿನ್ನನ್ನು ಕಾಪಾಡುವ ಮುಳ್ಳು ನಾನು. ನಕ್ಷತ್ರ ನೀನೆಂದುಕೊಂಡರೆ ನಿನ್ನ ಮೆರೆಸುವ ಬಾನು ನಾನು. ಕಣ್ಣುಗಳು ನೀನಾದರೆ ರೆಪ್ಪೆ ನಾನಾಗುವೆನು. ಉಸಿರು ನನ್ನದು, ಹೃದಯ ನಿನ್ನದು. ದೇಹ ನೀನಾದರೆ ನಿನ್ನಲ್ಲಿರುವ ಬಣ್ಣ ನಾನಾಗುವೆನು. ಅಂದಗಾತಿ ನೀನಾದಾಗ ನಿನಗೆ ಆರತಿಯಾಗುವೆನು. ಕಡಲಿನ ಕನ್ಯೆ ನೀನಾದರೆ ಅಲೆಯ ಅಳಿಯ ನಾನಾಗುವೆನು. ನೀ ಪ್ರೀತಿ ಹೊತ್ತು ತಿರುಗುವ ವಾಹನವಾದರೆ ನಿನ್ನನ್ನೇ ಹೊರುವ ರಸ್ತೆ ನಾನಾಗುವೆನು. ನೀ ದೇವತೆಯಾದರೆ ನಾನಿನ್ನ ಮೆರವಣಿಗೆ ಮಾಡುವ ತೇರಾಗುವೆನು.